Hi friends, welcome back to my channel. Friends, gruhalaxshmi ಯೋಜನೆಯ 16ನೇ ಮತ್ತು 17ನೇ ಕಂತುಗಳಲ್ಲಿ ದೊಡ್ಡ ಬದಲಾವಣೆಗಳಾಗತ್ತೆ. ಇದು ದೊಡ್ಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. gruhalaxshmi ಯೋಜನೆಯ ಮುಂಬರುವ ಎಲ್ಲ ಕಂತುಗಳ ಬದಲಾವಣೆ ಆಗ್ತಾ ಇದೆ. 16ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ, ಅದು ಕೂಡ ಜನವರಿ ತಿಂಗಳಲ್ಲಿ ಜಮಾ ಆಗುತ್ತೆ. ಆ ಬದಲಾವಣೆ ಏನಂದರೆ, GST pay ಮಾಡೋರಿಗೆ ಈ ಬದಲಾವಣೆ ಅಪ್ಲೈ ಆಗುತ್ತೆ. GST pay ಯಾರ್ಯಾರು ಮಾಡ್ತಾ ಇರ್ತೀರಿ? ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತಾ ಇರೋರು ಆಲ್ಮೋಸ್ಟ್ GST pay ಮಾಡ್ತಾ ಇರ್ತಾರೆ. ಸಣ್ಣ ಸಣ್ಣ ಕಿರಾಣಿ ಶಾಪ್ ನಡೆಸ್ತಾ ಇರೋರು, ಮನೆಗಳನ್ನು ಬಾಡಿಗೆ ಕೊಟ್ಟು ಬಾಡಿಗೆ ತಗೋತಾ ಇರೋರು, ದಿನನಿತ್ಯ ಉದ್ಯೋಗ ಮಾಡ್ತಾ ಇರೋರು ಕೂಡ GST pay ಮಾಡ್ತಾ ಇರ್ತಾರೆ. ಹೀಗಾಗಿ ಅಂತಹ ಮಹಿಳೆಯರನ್ನ gruhalaxshmi ಯೋಜನೆಯಿಂದ ತೆಗೆದು ಹಾಕಿರುವಂಥದ್ದು, ಹಾಗೇನೆ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇರೋರನ್ನ ತೆಗೆದು ಹಾಕಿರುವಂಥದ್ದು. ಆದರೆ ಈಗ ಅಂಥವರನ್ನ ವಾಪಸ್ಸಾಗಿ gruhalaxshmi ಯೋಜನೆಗೆ ಮತ್ತು ಅನ್ನಭಾಗ್ಯ ಯೋಜನೆಗೆ ತೆಗೆದುಕೊಳ್ತಾ ಇರುವಂಥದ್ದು. ಅಂದರೆ GST pay ಮಾಡೋರನ್ನ ತೆಗೆದು ಹಾಕಿದ ಸರ್ಕಾರ ಈಗ ಮತ್ತೆ ಯೋಜನೆಗೆ ಅರ್ಹರನ್ನಾಗಿಸೋದು ಎಲ್ರಿಗೂ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕೆಲವೊಬ್ಬರಿಗೆ gruhalaxshmi ಹಣ ಸ್ಟಾರ್ಟಿಂಗಿಂದನೂ ಬಂದಿರೋದಿಲ್ಲ, ಯಾಕಂದರೆ GST payer ಅಂತ ದಾಖಲು ಮಾಡ್ಕೊಂಡಿರ್ತಾರೆ. ಅದಕ್ಕಾಗಿ ನಿಮಗೆ gruhalaxshmi ಹಣ ಬಂದಿರೋದಿಲ್ಲ. ಈಗ ಬದಲಾವಣೆ ಮುಖಾಂತರ GST payer ಆಗಿರಲಿ, GST pay ಮಾಡದೇ ಇರೋರು ಕೂಡ ಆಗಿರಲಿ, ಅವರಿಗೆ gruhalaxshmi ಹಣ ಬಂದೇ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ವಿಷಯವಾಗಿ GST pay ಮಾಡ್ತಾ ಇರೋರು 3 ಲಕ್ಷ ಜನ ಇದ್ದಾರಂತೆ. ಅವರನ್ನು ವಾಪಸ್ಸಾಗಿ ಯೋಜನೆಗೆ ಸೇರಿಸಿಕೊಳ್ಳುವಂಥದ್ದು ಈ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಚರ್ಚೆ ನಡೆಸಿದ್ದಾರೆ. ಇದರ ಬಗ್ಗೆ CM ಜೊತೆ ಚರ್ಚೆ ನಡೆಸಿ ತೀರ್ಮಾನವನ್ನು ನಡೆಸ್ತಾ ಇದ್ದಾರೆ. ಈ ಭರ್ಜರಿ ಗುಡ್ ನ್ಯೂಸ್ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.